ಹಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. Kannada Life Storyನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much universe. ಬೇಡಪ್ಪ ಬೇಡ, ಹೀಗೆಲ್ಲ ಮೆಸೇಜ್ ಮಾಡುವ ಹುಡುಗರ ಸಹವಾಸ. ನಿಮಗೆ ಯಾರಾದರೂ ಇಷ್ಟವಾಗಿ ಅವರೊಂದಿಗೆ ಮೆಸೇಜ್ ಮಾಡಿ ಮಾತನಾಡುತ್ತಿದ್ದರೆ ಎಚ್ಚರ. ಸಿನಿಮಾ ನಟ ನಟಿಯನ್ನು ನೋಡಿದ ಕೂಡಲೇ ಕೆಲವರಿಗೆ ಕ್ರಶ್ ಆಗುವುದು. ಅದೇ ರೀತಿ ವಾಸ್ತವದಲ್ಲಿ ಕೂಡ ಯಾರನ್ನಾದರೂ ನೋಡಿದರೆ ಕ್ರಶ್ ಆಗುವುದು ಇದೆ. ಇದು ಒಂದು ರೀತಿಯಲ್ಲಿನ ಆಕರ್ಷಣೆ ಎಂದು ಹೇಳಬಹುದು. ಕೆಲವೊಂದು ಸಲ ಇದು ಪ್ರೀತಿಯಾಗಿ ಕೂಡ ಬದಲಾಗುವಂತಹ ಸಾಧ್ಯತೆಯೂ ಇರುವುದು. ಆದರೆ ನೀವು ಕ್ರಶ್ಗೆ ಒಳಗಾಗಿರುವಂತಹ ವ್ಯಕ್ತಿಗೆ ನೀವು ವಾಟ್ಸಪ್, ಫೇಸ್ಬುಕ್ ಇತ್ಯಾದಿ ಸಮಾಜ ಜಾಲತಾಣಗಳಲ್ಲಿ ಸಂದೇಶ ಕಳುಹಿಸಲು ಹೋಗುತ್ತಿದ್ದರೆ ಆಗ ನೀವು ತಪ್ಪು ಮಾಡುತ್ತಿದ್ದೀರಿ. ಯಾಕೆಂದರೆ ಇದು ಕೆಲವೊಂದು ಸಮಸ್ಯೆಗಳನ್ನು ಹುಟ್ಟುಹಾಕಬಹುದು. ನೀವು ಕ್ರಶ್ಗೆ ಒಳಗಾಗಿದ್ದರೆ ಆಗ ಈ ರೀತಿಯಲ್ಲಿ ಸಂದೇಶವನ್ನು ಯಾಕೆ ಕಳುಹಿಸಬಾರದು ಎಂದು ತಿಳಿಯಿರಿ. ನೀವೇ ಮೊದಲಾಗಿ ಮಾತನಾಡಲು ಮುಂದಾಗುವುದು. ನಿಮಗೆ ಪರಿಚಯವಿದ್ದರೆ ಆಗ ನೀವು ಅವರ ಬಗ್ಗೆ ಯೋಗಕ್ಷೇಮ, ದಿನಚರಿಯನ್ನು ವಿಚಾರಿಸುವುದು ತಪ್ಪಲ್ಲ. ಆದರೆ ನೀವಾಗಿಯೇ ಯಾವಾಗಲೂ ಇದನ್ನು ಮಾಡುತ್ತಲಿದ್ದರೆ ಆಗ ಅದು ಸರಿಯಲ್ಲ. ಅವರಿಂದ ಉತ್ತರ ಬರದೇ ಇದ್ದರೂ ನೀವೇ ಪ್ರತಿನಿತ್ಯವೂ ಇದನ್ನು ಮಾಡುತ್ತಿರುವುದು ತಪ್ಪು. ಒಂದೇ ಶಬ್ದದ ಉತ್ತರ. ಕೆಲವರು ಮುಲಾಜಿಗಾಗಿ ಒಂದು ಪದದ ಉತ್ತರವನ್ನು ಕಳುಹಿಸುವವರು. ಹೀಗಾಗಿ ಅವರಿಗೆ ನಿಮ್ಮ ಜೊತೆಗೆ ಮಾತನಾಡಲು ಆಸಕ್ತಿ ಇಲ್ಲ ಮತ್ತು ನೀವು ಅವರಿಗೆ ಮೆಸೇಜ್ ಮಾಡುವುದನ್ನು ತಕ್ಷಣವೇ ನಿಲ್ಲಿಸಿ. ಒಂದೇ ಶಬ್ದದ ಉತ್ತರ. ಹೀಗಾಗಿ ಅವರಿಗೆ ನಿಮ್ಮ ಜೊತೆಗೆ ಮಾತನಾಡಲು ಆಸಕ್ತಿ ಇಲ್ಲ ಮತ್ತು ನೀವು ಅವರಿಗೆ ಮೆಸೇಜ್ ಮಾಡುವುದನ್ನು ತಕ್ಷಣವೇ ನಿಲ್ಲಿಸಿ. ಇಮೋಜಿಯ ಮೂಲಕ ಉತ್ತರ. ಮೆಸೇಜ್ ಜೊತೆಗೆ ಕೆಲವೊಂದು ಎಮೋಜಿಗಳನ್ನು ಕಳುಹಿಸಿದರೆ ಅದರಿಂದ ಯಾವುದೇ ರೀತಿಯ ಸಮಸ್ಯೆಯೂ ಇಲ್ಲ. ಆದರೆ ಯಾವಾಗಲೂ ನೀವು ಕಳುಹಿಸುತ್ತಿರುವ ಮೆಸೇಜ್ಗೆ ಅವರು ಇಮೋಜ್ ಕಳುಹಿಸುತ್ತಿದ್ದರೆ ಆಗ ಇದು ಸರಿಯಲ್ಲ. ಆತನಿಗೆ ಕೂಡ ನಿಮ್ಮ ಮೇಲೆ ಆಸಕ್ತಿ ಇದ್ದರೆ ಆಗ ಖಂಡಿತವಾಗಿಯೂ ಆತ ನಿಮ್ಮ ಮೆಸೇಜ್ಗಳಿಗೆ ಉತ್ತರಿಸುತ್ತಾನೆ. ಹಲವಾರು ಗಂಟೆಗಳ ಬಳಿಕ ಉತ್ತರ. ನೀವು ಮೂರ್ಖನಿಗೂ ಮೆಸೇಜ್ ಕಳುಹಿಸುತ್ತಿರುವ ವೇಳೆ ಅದಕ್ಕೆ ಒಂದು ಉತ್ತರ ಬರಬಹುದು. ಆತ ನಿಮ್ಮ ಗುಡ್ ಮಾರ್ನಿಂಗ್ ಮೆಸೇಜನ್ನು ರಾತ್ರಿ ಓದಬಹುದು. ಆತ ತುಂಬ ವ್ಯಸ್ತನಾಗಿದ್ದರೂ ನಿಮ್ಮ ಜೊತೆಗೆ ಮಾತನಾಡಲು ಇಷ್ಟವಿದ್ದರೆ ಖಂಡಿತವಾಗಿಯೂ ಮಾತನಾಡುವವನು. ವ್ಯಕ್ತಿಯಾಗಿ ಕಡೆಗಣನೆ. ಫೇಸ್ಬುಕ್ ಮತ್ತು ವಾಟ್ಸಪ್ನಲ್ಲಿ ಆತ ನಿಮ್ಮೊಂದಿಗೆ ಒಳ್ಳೆಯ ರೀತಿಯಲ್ಲಿ ಮಾತನಾಡುತ್ತಾನೆ. ಆದರೆ ನಿಮ್ಮ ಮುಂದೆ ಬಂದರೆ ಆತ ಮಾತನಾಡದೇ ಇರಬಹುದು.
ಆತನ ಸಾಮಾಜಿಕ ಜಾಲತಾಣದಲ್ಲಿ ಮಾತ್ರ ನಿಮ್ಮೊಂದಿಗೆ ಹರಟುತ್ತಿರಬಹುದು, ಆದರೆ ವೈಯಕ್ತಿಕವಾಗಿ ನಿಮ್ಮೊಂದಿಗೆ ಮಾತನಾಡಲು ಇಷ್ಟವಿಲ್ಲದೆ ಇರಬಹುದು. ಇದನ್ನು ಒಂದು ವರ್ಚುವಲ್ ಸಂಬಂಧ ಎಂದು ಕರೆಯಬಹುದು. ನೀವೇ ಪ್ರಶ್ನೆಗಳನ್ನು ಕಳುಹಿಸುತ್ತೀರಿ. ಆತ ಮಾತನಾಡಿದರೂ ನೀವೇ ಪ್ರಶ್ನೆಗಳನ್ನು ಕೇಳುತ್ತಿದ್ದರೆ ಆಗ ಆತನಿಗೆ ನಿಮ್ಮೊಂದಿಗೆ ಯಾವುದೇ ಮಾತುಕತೆ ಅಥವಾ ಸಂಬಂಧ ಬೆಳೆಸಲು ಇಷ್ಟವಿಲ್ಲ ಎಂದು ಹೇಳಬಹುದು. ವಾರ, ತಿಂಗಳು ಕಾಲ ನಿಮ್ಮನ್ನು ಕಾಯಿಸಬಹುದು. ನಿಮ್ಮೊಂದಿಗೆ ಗಂಟೆಗಳ ಕಾಲ ಮೆಸೇಜ್ ಮಾಡಿ ಹರಟೆ ಹೊಡೆಯಬಹುದು. ಆದರೆ ಕೆಲವೊಂದು ಸಲ ನೀವು ಮಾಡಿದಂತಹ ಮೆಸೇಜ್ಗಳಿಗೆ ವಾರ, ತಿಂಗಳುಗಳ ಕಾಲ ಯಾವುದೇ ಉತ್ತರವೂ ಬರದೇ ಇರಬಹುದು. ಮತ್ತೆ ಒಂದು ದಿನ ಆತ ಬಂದು ನಿಮ್ಮ ನೆನಪು ತುಂಬಾ ಬರುತ್ತಲಿತ್ತು ಎಂದು ಹೇಳಬಹುದು. ನಿಮಗೆ ಇದರಿಂದ ಖುಷಿ ಕೂಡ ಆಗಬಹುದು. ಆದರೆ ಆತ ಮತ್ತೊಮ್ಮೆ ಹಾಗೆ ಮಾಯವಾಗಿಡಬಹುದು ಎಂದು ತಿಳಿಯಿರಿ. ಭೇಟಿಯಾಗಲು ಹಿಂಜರಿಯುವುದು. ನೀವು ಆತನನ್ನು ಭೇಟಿಯಾಗಲು ಯಾವಾಗ ಕರೆದರೂ ಆತ ನಿರಾಕರಿಸುತ್ತಿದ್ದರೆ ಆಗ ನೀವು ಆತನಿಗೆ ನಿಮ್ಮ ಬಗ್ಗೆ ಯಾವುದೇ ಆಸಕ್ತಿ ಇಲ್ಲ ಎಂದು ತಿಳಿಯಿರಿ. ಫೇಸ್ಬುಕ್ನಲ್ಲಿ ನಿಮ್ಮನ್ನು ಸ್ನೇಹಿತರ ಪಟ್ಟಿಗೆ ಸೇರಿಸದೇ ಇರುವುದು. ಸಾಮಾಜಿಕ ಜಾಲತಾಣದಲ್ಲಿ ಸಕ್ರಿಯವಾಗಿಲ್ಲ ಮತ್ತು ನನ್ನ ಖಾತೆಯನ್ನು ಡಿಆಕ್ಟಿವೇಟ್ ಮಾಡಿದ್ದಾನೆ ಎಂದು ಹೇಳಬಹುದು. ಆತ ನಿಮ್ಮೊಂದಿಗೆ ಮೆಸೇಜ್ ಮಾಡುತ್ತಿರಬಹುದು, ಆದರೆ ಫೇಸ್ಬುಕ್ನಲ್ಲಿ ಫ್ರೆಂಡ್ಸ್ ರಿಕ್ವೆಸ್ಟ್ ಅನ್ನು ಮಾತ್ರ ಸ್ವೀಕರಿಸಿಲ್ಲ. ಇಂತಹ ಹುಡುಗರನ್ನು ಯಾವತ್ತಿಗೂ ನಂಬಬೇಡಿ ಮತ್ತು ಅವರ ನಂಬರ್ ಕೂಡ ನೀವು ಇಟ್ಟುಕೊಳ್ಳಬೇಡಿ. ನಗ್ನ ಚಿತ್ರಗಳಿಗೆ ಬೇಡಿಕೆ. ಆತ ನಿಮ್ಮೊಂದಿಗೆ ಮಾತನಾಡುತ್ತಿರುವಂತೆ ಕೆಲವೊಂದು ಸಲ ಎಲ್ಲ ಗಡಿಗಳನ್ನು ದಾಟಿ ಅಶ್ಲೀಲವಾಗಿ ಮಾತನಾಡಬಹುದು ಮತ್ತು ಇದರಿಂದ ನಿಮಗೆ ಅಹಿತಕರ ಎಂದು ಅನಿಸಬಹುದು. ನಿಮ್ಮ ನಗ್ನ ಚಿತ್ರವನ್ನು ಕಳುಹಿಸಲು ಆತ ನಿಮಗೆ ಒತ್ತಾಯ ಮಾಡಬಹುದು. ಇಂತಹ ಹುಡುಗರ ಜೊತೆಗೆ ಯಾವತ್ತಿಗೂ ನೀವು ಸಂಪರ್ಕದಲ್ಲಿ ಇರಬೇಡಿ. ಇದು ನಿಮಗೆ ಮುಂದೆ ದೊಡ್ಡ ಇಕ್ಕಟ್ಟಿಗೆ ಸಿಲುಕಿಸಬಹುದು. ಇವರು ತಮ್ಮ ಎದುರಿಗೆ ಬಂದ ಯಾವುದೇ ವಿಷಯವನ್ನು ಸದಾ ತರ್ಕದಲ್ಲಿಯೇ ತೂಗಿ ಅಳೆಯುತ್ತಾರೆ. ಅಂದರೆ ಯಾವುದೇ ಹೊಸ ವಿಷಯವನ್ನು ಅಷ್ಟು ಸುಲಭವಾಗಿ ಒಪ್ಪಿಕೊಳ್ಳುವುದಿಲ್ಲ. ಅದರ ಬಗ್ಗೆ ಸಂಪೂರ್ಣವಾಗಿ ಚರ್ಚಿಸಿ ಬಳಿಕ ನಿರ್ಧಾರ ತೆಗೆದುಕೊಳ್ಳುತ್ತಾರೆ. ತಮ್ಮ ಭಾವನೆಗಳನ್ನು ಇತರ ವಿಷಯಗಳ ಜೊತೆಗೆ ಮಿಶ್ರಣ ಮಾಡಿ ಮಾತನಾಡುವುದಕ್ಕೆ ಇವರಿಗೆ ಬರೆಯುವುದಿಲ್ಲ. ಏನಿದ್ದರೂ ನೇರವಾಗಿ ವಿಷಯವನ್ನು ಇದ್ದ ಹಾಗೆ ಹೇಳುವ ಸ್ವಭಾವ ಇವರದು. ಇಂತಹ ಗುಣಗಳು ಇವರಲ್ಲಿ ಹೆಚ್ಚಾಗಿ ಇರುವುದರಿಂದ ಕೆಲವೊಮ್ಮೆ ತಮ್ಮ ಪ್ರೇಯಸಿಯ ಜೊತೆ ಕೋಪ ಮುನಿಸು ಉಂಟಾಗುವ ಭ್ರಮೆಯ ಎದುರಾಗುತ್ತದೆ. ಆಕೆ ಹೇಳುವ ವಿಷಯಗಳಿಗೂ ತುಂಬಾ ವಾದ ಮಾಡಿ ಬೇಜಾರ ಉಂಟು ಮಾಡುತ್ತಾರೆ. ಪ್ರೀತಿಯ ಬಗ್ಗೆ ಇವರಿಗೆ ಅಷ್ಟಾಗಿ ಆಸಕ್ತಿ ಇರುವುದಿಲ್ಲ. ಕೆಲವೊಮ್ಮೆ ಸಣ್ಣ ಸಣ್ಣ ವಿಷಯಗಳಿಗೆ ಕೋಪ ಮಾಡಿಕೊಂಡು ಎಗರಾಡುತ್ತಾರೆ. ತಮ್ಮಲ್ಲಿ ಕಡಿಮೆ ಭಾವನೆಗಳನ್ನು ಹೊಂದಿ ಹುಡುಗಿಯರು ಆಸಕ್ತಿಗೆ ತಕ್ಕಂತೆ ಇರುವ ಲಭ್ಯವಾಗಿರುತ್ತದೆ. ಕೆಲವು ಹುಡುಗಿಯರಿಗೆ ಹಲವಾರು ಹುಡುಗಿಯರ ಅಥವಾ ಮಹಿಳೆಯರ ಜೊತೆ ಸಂಬಂಧ ಇರುತ್ತದೆ. ಆದರೆ ಇಂತಹ ಯಾವುದೇ ಗುಟ್ಟನ್ನು ಇನ್ನೊಬ್ಬರ ಬಳಿ ಬಿಟ್ಟು ಕೊಡದಂತಹ ಚಾಣಾಕ್ಷತನ ಕೂಡ ಇವರಿಗಿದೆ. ಇವರ ಗುಣ ಸ್ವಭಾವದಿಂದ ನೋಡಲು ಶ್ರೀಮಂತ ವ್ಯಕ್ತಿತ್ವದಂತೆ ಕಂಡು ಬಂದು ಹುಡುಗಿಯರಿಗೆ ಇಷ್ಟವಾಗಿ ಹುಡುಗಿಯರ ಇವರ ಹಿಂದೆ ಬೀಳುವಂತೆ ಮಾಡಿಕೊಳ್ಳುವ ಅದ್ಭುತ ಬುದ್ಧಿವಂತಿಕೆ ಇವರಲ್ಲಿರುತ್ತದೆ. ಮೇಲೆ ಕಾಣುವ ನಿಯತ್ತು ಖಂಡಿತ ಇವರ ಮನಸ್ಸಿನಲ್ಲಿ ಇರುವುದಿಲ್ಲ. ಕೇವಲ ಅಹಂಭಾವ ಮತ್ತು ಸದಾ ಬೇಕು ಬೇಕು ಎನ್ನುವ ಬುದ್ಧಿ ಇವರಲ್ಲಿರುತ್ತದೆ. ಹುಡುಗಿಯರು ಆದಷ್ಟು ಇಂತಹ ವ್ಯಕ್ತಿಗಳಿಂದ ದೂರವಿದ್ದರೆ ಒಳ್ಳೆಯದು. ಏಕೆಂದರೆ ಅರ್ಧಕ್ಕೆ ಕೈ ಬಿಡುವ ಜಯಮಾನ ಇವರಿಗೆ ಕರಗತವಾಗಿರುತ್ತದೆ. ಫ್ರೆಂಡ್ಸ್, ಅರ್ಥ ಆಯ್ತಾ ಈ ಸ್ಟೋರಿ? ಅರ್ಥವಾಗಿಲ್ಲ ಅಂದರೆ ಮತ್ತೆ ನೀವು ಕೇಳಿ. ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much universe.